ಓಂ ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋ ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಭೀಮಸೇನೋ ಸಮೋ ನಾಸ್ತಿ ಸೇನಯೋರ್ಭಯೋರಪಿ ಪಾಂಡಿತ್ಯೇ ಚ ಪಟುತ್ವೇ ಚ ಶೂರತ್ವೇ ಚ ಬಲೇಪಿ ಚ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಈ ಮೋತಕ್ಪಲ್ಲಿ ಇತಿಹಾಸ ಏನಿದೆ, ಇದು ಸ್ಕಂದ ಪುರಾಣದಲ್ಲಿ ಹೇಳಿರ್ತಕ್ಕಂಥದ್ದು. ಸ್ಕಂದ ಪುರಾಣದಲ್ಲಿ ನಾರದರಿಗೆ ಪೂರ್ವಜನ್ಮ ಆಗಿರ್ತಕ್ಕಂಥ ವೃತ್ತಾಂತವನ್ನು ತಿಳಿಸ್ತಾರೆ. ನಾರದರು ಆಗೋಕ್ಕಿಂತ ಪೂರ್ವದಲ್ಲಿ ಅವರು ಉಪಬರ್ಹಣ ಅಂತಕ್ಕಂಥ ಒಬ್ಬ ಗಂಧರ್ವ. ಅವರು ಶಿವಪಾರ್ವತಿಯರನ್ನು ಕುರಿತು ಬ್ರಹ್ಮದೇವರ ಸಭೆಯಲ್ಲಿ ಅಪಹಾಸ್ಯ ಮಾಡಿರ್ತಾನೆ ಆ ಉಪಬರ್ಹಣ. ಆಗ ಅವನಿಗೆ ಪಾರ್ವತಿ ದೇವಿ ಶಾಪ ಕೊಡ್ತಾಳೆ, ನಿನಗೆ ಮನುಷ್ಯನಾಗಿ ಹುಟ್ಟು ಅಂತೇಳಿ ಶಾಪ ಕೊಡ್ತಾಳೆ. ಆ ಶಾಪ ನಿಮಿತ್ತವಾಗಿ ಅವನು ಬಾಲಕನಾಗಿ ಮನುಷ್ಯನಾಗಿ ಹುಟ್ಟಿದಾಗ ಬಾಲ್ಯಾವಸ್ಥೆಯಲ್ಲಿ ತಂದೆ ತಾಯಿಗಳನ್ನು ಕಳ್ಕೊಳ್ತಾನೆ. ಅಲ್ಲಿ ಅಲೆದಾಡ್ತಾ ಅಲೆದಾಡ್ತಾ ಈ ಪ್ರದೇಶಕ್ಕೆ ಬರ್ತಾನೆ. ಇಲ್ಲಿ ಋಷಿಮುನಿಗಳೆಲ್ಲ ತಪಸ್ಸು ಮಾಡ್ತಾ ಇದ್ರು ದೇವರನ್ನು ಕುರಿತು. ಆ ಬಾಲಕ ಅವರ ಸೇವೆ ಮಾಡ್ತಾನೆ. ಅವರು ಚಾತುರ್ಮಾಸ ಕುಳಿತಿದ್ದಾರೆ, ಅವರ ಸೇವೆ, ಋಷಿಮುನಿಗಳ ಸೇವೆಯನ್ನು ಮಾಡ್ತಾನೆ. ಆ ಸೇವೆಯ ಎಲ್ಲ ಆದ ಮೇಲೆ ಅವರು ಚಾತುರ್ಮಾಸ ಮುಗಿಸ್ಕೊಂಡು ಮತ್ತೆ ತಾವು ಹೊರಡಬೇಕಾದ ಋಷಿಗಳು ಆ ಬಾಲಕನಿಗೆ ಮಂತ್ರೋಪದೇಶವನ್ನು ಮಾಡ್ತಾರೆ. ಅವನು ಅದನ್ನೇ ಸ್ಮರಿಸಿ ತನ್ನ ಪೂರ್ವಜನ್ಮದ ಇದು ತಿಳ್ಕೊಳ್ತಾನೆ. ನಾನು ಹೀಗೆ ಒಳ್ಳೆಯ ಗಂಧರ್ವ, ನಾನು ಶಾಪ ನಿಮಿತ್ತವಾಗಿ ಇಲ್ಲಿ ಬಂದಿದ್ದೀನಿ ಅಂತೇಳಿ ದೇವರ ಕುರಿತು ತಪಸ್ಸು ಮಾಡಿ ಆ ಜನ್ಮವನ್ನು ಬಿಟ್ಟು ಅವರೇ ನಾರದರಾದರು ಅಂತ ಇತಿಹಾಸ ಸ್ಕಂದ ಪುರಾಣ ತಿಳಿಸ್ತದೆ. ಅಷ್ಟು ಪವಿತ್ರವಾಗಿರ್ತಕ್ಕಂಥ ಸ್ಥಳ. ಇಲ್ಲಿ ವಾಯುದೇವರು ಬಂದದ್ದು ಶ್ರೀನಿವಾಸ ದೇವರ ವಿವಾಹಕ್ಕೆ. ಕಲಿಯುಗ ಪುರಾಣ ನಾವು ಶ್ರೀನಿವಾಸ ಕಲ್ಯಾಣದಲ್ಲಿ ಕೇಳ್ತೇವಲ್ಲ, ಪದ್ಮಾವತಿ ದೇವಿಯ ವಿವಾಹವನ್ನು ಮಾಡಿಕೊಂಡ್ರು ಶ್ರೀನಿವಾಸ ದೇವರು ಅಂತೇಳಿ. ಆ ಕಲಿಯುಗ ಪ್ರಾರಂಭದಲ್ಲಿ ಆದ ವಿವಾಹಕ್ಕೆ ವಾಯುದೇವರು ಬರಬೇಕಾದ್ರೆ ಮೊದಲು ಕಿಂಪುರುಷ ಖಂಡದಿಂದ ಈ ಪ್ರದೇಶಕ್ಕೆ ಬಂದಿದ್ದಾರೆ. ಇಲ್ಲಿ ಋಷಿಮುನಿಗಳು ತಪಸ್ಸು ಮಾಡ್ತಾ ಇದ್ರು. ಆಗಲೂ ವಾಯುದೇವರು ಬಂದಾಗ ವಾಯುದೇವರು ಅವರಿಗೆಲ್ಲ ಅನುಗ್ರಹ ಮಾಡಿ ತಿರುಪತಿಗೆ ಕರ್ಕೊಂಡು ಹೋಗಿದ್ದಾರೆ ವಿವಾಹಕ್ಕಾಗಿ. ಆಕಾಶ ರಾಜಪಟ್ಟಣದಲ್ಲಿ ವಿವಾಹ ಎಲ್ಲ ಆಯಿತು. ಪರಮಾತ್ಮ ವಿವಾಹ ಮುಗಿದ ಮೇಲೆ ಅಗಸ್ತ್ಯಾಶ್ರಮಕ್ಕೆ ಬಂದು ಅಲ್ಲೇ 6 ತಿಂಗಳು ಇದ್ದಾನೆ ಅಂತ ಶ್ರೀನಿವಾಸ ಕಲ್ಯಾಣ ಹೇಳ್ತದೆ. ಬೆಟ್ಟ ಏರಲಿಲ್ಲ 6 ತಿಂಗಳವರೆಗೆ. ನಂತರ ಬೆಟ್ಟವನ್ನೇರಿದ, ಅನೇಕ ವರ್ಷಗಳವರೆಗೆ ಅಲ್ಲೇ ಇದ್ದ. ಇನ್ನು ಕಲಿಯುಗ ಪ್ರಾರಂಭ ಆಗ್ತಾ ಇದ್ದಂತೆ ಕಲಿಯುಗದಲ್ಲಿ ಪರಮಾತ್ಮ ಅವತಾರ ಇಲ್ಲ. ಹಾಗಾಗಿ ಋಷಿಗಳೆಲ್ಲ ಪ್ರಾರ್ಥನೆ ಮಾಡಿಕೊಂಡ್ರು, ಸ್ವಾಮಿ ನಿನ್ನ ಅವತಾರ ಇಲ್ಲ ಕಲಿಯುಗದಲ್ಲಿ, ಮತ್ತು ಸಜ್ಜನರ ಉದ್ಧಾರ ಹೇಗಾಗಬೇಕು ಅಂತಂದ್ರೆ ನಾನು ಕಲಿಯುಗ ಇರೋ ಪರ್ಯಂತರೂ ಶಿಲಾರೂಪದಿಂದ ಇಲ್ಲಿ ನೆಲೆಸ್ತೀನಿ ಅಂತ ಹೇಳಿ ಶ್ರೀನಿವಾಸ ದೇವರು ಶಿಲಾರೂಪದಿಂದ ತಿರುಪತಿಯಲ್ಲಿ ನೆಲೆಸಿದರು. ಆಗ ಇಲ್ಲಿ ತಪಸ್ಸು ಮಾಡಿದ ಋಷಿಗಳು ವಾಯುದೇವರನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿಕೊಂಡಿದ್ದಾರೆ. ಶ್ರೀನಿವಾಸ ದೇವರು ಹೇಗೆ ಶಿಲಾರೂಪದಲ್ಲಿ ನೆಲೆಸಿ ಭಕ್ತರನ್ನು ಉದ್ಧಾರ ಮಾಡಲಿಕ್ಕೆ ನಿಂತಿದ್ದಾರೆ, ಹಾಗೆ ನೀವು ಶಿಲಾರೂಪವಾಗಿ ನಿಂತು ನಮ್ಮನ್ನೆಲ್ಲ ಉದ್ಧಾರ ಮಾಡಬೇಕು ಅಂತ ಪ್ರಾರ್ಥನೆ ಮಾಡಿದರು. ತನ್ನಿಮಿತ್ತ ವಾಯುದೇವರು ಈ ಪ್ರದೇಶದಲ್ಲಿ ಉದ್ಭವ ರೂಪದಿಂದ ಶಿಲಾರೂಪದಿಂದ ಇಲ್ಲಿ ವಿಗ್ರಹ ರೂಪದಲ್ಲಿ ನೆಲೆಸಿದ್ದಾರೆ.
ಆಗ ಗುಡಿ ಇಲ್ಲ. ಶ್ರೀನಿವಾಸ ದೇವರು ಶಿಲಾರೂಪದಿಂದ ನಿಂತಾಗಲೂ ಗುಡಿ ಇಲ್ಲ ಮೊದಲು. ಆಮೇಲೆ ಅನೇಕ ವರ್ಷಗಳಾದ ಮೇಲೆ ಕಟ್ಟಿದ್ರು ಅಂತ ನಾವು ಕೇಳ್ತೇವೆ ಇತಿಹಾಸ. ಹಾಗೆ ಇಲ್ಲಿ ಕೂಡ ವಾಯುದೇವರು ನೆಲೆಸಿದ್ದಾರೆ. ಬಯಲಲ್ಲೇ ಋಷಿಮುನಿಗಳು ಪೂಜಾದಿಗಳನ್ನು ಮಾಡಿದ್ದಾರೆ, ಬಯಲಲ್ಲೇ ಪೂಜೆ ಮಾಡಿದ್ದಾರೆ, ಗುಡಿ ಇಲ್ಲ. ಹಾಗೆ ಅನೇಕ ಸಾವಿರಾರು ವರ್ಷಗಳು ಕಳೆದಿವೆ. ಈಕೆ ಸುಮಾರು 1200 ವರ್ಷದ ಕೆಳಗಡೆ, 7ನೇ ಶತಮಾನ, 7th century, ಆ ಸಮಯದಲ್ಲಿ ಚಾಲುಕ್ಯ ವಿಕ್ರಮಾದಿತ್ಯ ಭಾರತವನ್ನು ಆಳ್ತಾ ಇದ್ದಾನೆ. ಅನೇಕ ಸಾಮಂತರಾಜರು ಅವನ ಕೈ ಕೆಳಗೆ. 100 ಹಳ್ಳಿ, 500 ಹಳ್ಳಿ, 200 ಹಳ್ಳಿ, ಹಿಂಗೆ ಹಳ್ಳಿ, ಅಷ್ಟು ಹಳ್ಳಿಗಳಿಗೂ ಒಬ್ಬ ದಂಡನಾಯಕರು, ಸಣ್ಣ ಸಣ್ಣ ರಾಜರು. ಹಾಗೆ ಲಕ್ಷ್ಮಣಪ್ಪ ಅಂತಕ್ಕಂಥ ಒಬ್ಬ ರಾಜ, ಕಾಕಲ್ವಾರ್ ಅಂತ ಬರ್ತದೆ 25 ಕಿಲೋಮೀಟರ್ ಇಲ್ಲಿಂದ. ಆ ಕಾಕಲ್ವಾರ್ ದೊರೆ ಲಕ್ಷ್ಮಣಪ್ಪ ಅಂತಂದೇಳಿ ಅವನಿಗೆ ಸ್ವಪ್ನ ಸೂಚನೆ ಆಯಿತು. ನಾನು ಹೀಗೆ ನಿನ್ನ ಸಂಸ್ಥಾನದಲ್ಲಿದ್ದೀನಿ, ಮುತ್ತುಗ ಗಿಡದ ವನದಲ್ಲಿದ್ದೀನಿ, ನನಗೆ ಪೂಜಾದಿಗಳೆಲ್ಲ ನಿಂತು ಬಿಟ್ಟಾವೆ, ನನಗೆ ಮಂದಿರ ನಿರ್ಮಾಣ ಮಾಡು, ಪೂಜೆ ವ್ಯವಸ್ಥೆ ಮಾಡು. ಅವನಿಗೆ ಸಂತಾನ ಇರಲಿಲ್ಲ, ನಿನಗೆ ಸಂತಾನ ಆಗ್ತದೆ ಅಂತ ಸ್ವಪ್ನದಲ್ಲಿ ತಿಳಿಸಿದ್ದಾರೆ ವಾಯುದೇವರು. ಅದಕ್ಕೆ ಅವನು ಎಲ್ಲ ಕಡೆ ಹುಡುಕಿದ. ಸಂಸ್ಥಾನ ಅಂತಂದ್ರೆ 100 ಹಳ್ಳಿಗಳು, 200 ಹಳ್ಳಿಗಳಿದ್ದು ಅವನು. ಮುತ್ತಲು ಗಿಡದ ವನ ಅಂತಂದ್ರೆ ಎಷ್ಟಂತ ಹುಡುಕ್ಬೇಕು ಅವನು. 4-5 ದಿವಸ ಹುಡುಕಿದ, ಅವನಿಗೇನು ಗೊತ್ತಾಗ್ಲಿಲ್ಲ. ಅವನು ಸ್ವಪ್ನದಲ್ಲಿ ಕಂಡ ವಿಗ್ರಹ ಕಾಣಲೇ ಇಲ್ಲ. ಮತ್ತೆ ಪ್ರಯತ್ನ ಬಿಟ್ಟುಬಿಟ್ಟ. ಮತ್ತೆ ಸ್ವಪ್ನ ಆಯಿತು, ಇಲ್ಲ ಕೃಷ್ಣಾ ತೀರಕ್ಕೆ ಹೋಗಿ ಕೃಷ್ಣಾ ನದಿಯಲ್ಲಿ ಸ್ನಾನ ಮಾಡಿ 50 ಮೈಲಿ ಉತ್ತರ ದಿಕ್ಕಿನಲ್ಲಿ ನಡ್ಕೊಂಡು ಬಾ ಅಂತ ತಿಳಿಸಿದರು. ಹಾಗೆ ಸೂಚನೆ ಆಯಿತು, ಹಾಗೆ ಮಾಡಿದ. ಅದೇ ರೀತಿ ಬಂದಾಗ ಇಲ್ಲಿ ಮುತ್ತಲು ಗಿಡದ ವನದಲ್ಲಿ ಏನಪ್ಪ ಅಂದ್ರೆ ನಾ ಇಲ್ಲಿ ಇದ್ದೀನಿ ಅಂತ ಶರೀರವಾಣಿ ಆಯಿತು. ಆ ಪ್ರದೇಶವನ್ನೆಲ್ಲ ಸ್ವಚ್ಛ ಮಾಡಿದ, ಗಿಡ ಗಂಟಿ ಹುತ್ತ ಎಲ್ಲ ಬೆಳೆದು ಬಿಟ್ಟಿತ್ತು. ಸೈಡ್ ಕೂಡ ಬಂದು ಹೋಗ್ತದೆ. ಆ ಎಲ್ಲ ಕ್ಲೀನ್ ಮಾಡಿದಾಗ ಎದುರಿಗೆ ಒಂದು ದೊಡ್ಡ ಬಂಡೆಯನ್ನು ಓಡಿಸಿದ್ರೆ ಹಿಂದೆ ಉದ್ಭವ ಆಗಿರ್ತಕ್ಕಂಥ ವಿಗ್ರಹ ಕಾಣಿಸ್ತ ಅವನಿಗೆ. ಆ ಉದ್ಭವ ಆಗಿರ್ತಕ್ಕಂಥ ವಿಗ್ರಹಕ್ಕೆ ಅವನೇನು ವಿಚಾರ ಮಾಡಿದ, ಇಷ್ಟು ಅಡವಿಯೊಳಗೆ ಇಲ್ಲಿ ದೇವಸ್ಥಾನ ನಿರ್ಮಾಣ ಮಾಡಿದರೆ ಪೂಜೆ ಹೇಗೆ ವ್ಯವಸ್ಥೆ ಮಾಡಬೇಕು? ಈಗ ಜನರು ಇರ್ತಕ್ಕಂಥ ಊರಲ್ಲೇ ಪೂಜೆ ಆಗೋದು ಕಷ್ಟ ಇದೆ. ಜನರೇ ಇಲ್ಲ, ಸುತ್ತಮುತ್ತಲು 20-25 ಕಿಲೋಮೀಟರ್ವರೆಗೂ ಊರುಗಳಿಲ್ಲ. ಈ ಅಡವಿಯಲ್ಲಿ ಮಂದಿರ ನಿರ್ಮಾಣ ಮಾಡಿದರೆ ಪೂಜೆ ಹೇಗೆ ವ್ಯವಸ್ಥೆ ಮಾಡಬೇಕು ಅಂತೇಳಿ ಆ ವಿಗ್ರಹ ಕಿತ್ತುಕೊಂಡು ಹೋಗಿ ಊರಲ್ಲಿ ತಮ್ಮ ಊರಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಪ್ರಯತ್ನ ಮಾಡಿದ. ಮತ್ತೆ ಅಶರೀರವಾಣಿ ಆಯಿತು, ನಾನು ಎಲ್ಲಿದ್ದೀನಿ ಅಲ್ಲೇ ಗುಡಿ ಕಟ್ಟಬೇಕು, ಅಲ್ಲೇ ಪೂಜಾ ವ್ಯವಸ್ಥೆ ಆಗಬೇಕು ಅಂತ. ಆಯಿತು, ದೇವರಿಚ್ಛಾ ಅಂತೇಳಿ ಇಲ್ಲೇ ಏನಪ್ಪ ಅಂತಂದ್ರೆ ದೇವರು ಎಲ್ಲಿ ಸಿಕ್ಕಿದ್ದಾನೆ ಅಲ್ಲೇ ಈ ಎಲ್ಲ ಮಂದಿರ ನಿರ್ಮಾಣವನ್ನು ಮಾಡಿದ್ದಾನೆ. ಮಾಡಿ ನಮ್ಮ ಪೂರ್ವಿಕರು ಆ ಕಾಕಲವಾರ ಊರದವರೇ, ಈ ಊರು ಇರಲಿಲ್ಲ. ಆ ಊರಿನಿಂದ ಪ್ರತಿನಿತ್ಯ ಕುದುರೆ ತಗೊಂಡು ಬರಬೇಕು ಪೂಜಾಕ್ಕೆ. ಒಂದು 10-12 ಜನ ಬಂಟವರನ್ನ ಕೊಟ್ಟಿದ್ದ ಭಟರು. ಅವ್ರೇನಪ್ಪ ಅಂತಂದ್ರೆ ನಿತ್ಯ ಕರ್ಕೊಂಡ್ಬರ್ಬೇಕು, ಪೂಜಾ ಆಗೋವರೆಗೂ ಕಾಯ್ಕೊಂಡು ನಿಂದಿರ್ಬೇಕು ಸುತ್ತಮುತ್ತಲು. ಪೂಜೆ ಎಲ್ಲ ಆದ್ಮೇಲೆ ಮತ್ತೆ ತಿರ್ಗಾ ಮನೆ ಒಯ್ದು ಬಿಡ್ಬೇಕು. ಹೀಗೆ ಪ್ರತಿನಿತ್ಯ ಮಾಡಿದ್ದಾರೆ.
ಎಷ್ಟು ವರ್ಷ ಅಂದ್ರೆ 800 ಇಯರ್ಸ್, ಒಂದು ದಿವಸ ಅಲ್ಲ, ಎರಡು ದಿವಸ ಅಲ್ಲ, 800 ವರ್ಷಗಳ ಕಾಲ ಅಲ್ಲಿಂದೇ ಬಂದು ಪೂಜೆ ಮಾಡಿದ್ದಾರೆ. ಅವ್ರ ಮಕ್ಕಳು ಅವ್ರ ಮಕ್ಕಳು ತಲೆ ತಲಾಂತರ ಮಾಡ್ಕೊಂಡು ಬಂದಿದ್ದಾರೆ. 400 ಇಯರ್ಸ್ ಬ್ಯಾಕ್ ಏನಾಗಿದೆ ಅಂದ್ರೆ, ಮೊಘಲರ ಆಳ್ವಿಕೆ, ಮುಸಲ್ಮಾನರೇನು ದೇಶವನ್ನು ಆಳ್ತಾ ಇದ್ರು. ಇದೆಲ್ಲ ನಿಜಾಮ್ ಪ್ರಾಂತ್ಯ, ನಿಜಾಮರ ಪ್ರಾಂತ್ಯ, ಹೈದರಾಬಾದ್ ನಿಜಾಮರ ಪ್ರಾಂತ್ಯ. ಆ ನಿಜಾಮರ ಆಳ್ವಿಕೆ ಸಮಯದಲ್ಲಿ ಅವರು ಅನೇಕ ಅನೇಕ ದೇವಸ್ಥಾನಗಳನ್ನು ಹಾಳುಗೆಡವಿದ್ದಾರೆ. ಬರ್ತಾ ಬರ್ತಾ ಏನ್ ಮಾಡಿದ್ರು, ವಿಗ್ರಹನ ಕೀಳ್ಬಿಡೋದು, ವಿಗ್ರಹನ ಕಿತ್ತಿ ಎಲ್ಲ ನಾವು ಮುರಿದು ಎಸ್ದು ಬಿಡೋದು, ಧ್ವಂಸ ಮಾಡೋದು, ವಿಗ್ರಹ ಧ್ವಂಸ ಮಾಡೋದು.
ಧ್ವಂಸ ಮಾಡ್ತಿದ್ರು.
ವಿಗ್ರಹ ಧ್ವಂಸ ಆಯ್ತು ಅಂತಂದ್ರೆ ಗುಡಿಗೆ ಯಾರು ಬರೋದಿಲ್ಲ. ಹೀಗೆ ಹಿಂದೂ ಧರ್ಮ ನಾಶ ಆಗ್ತದೆ ಅಂತೇಳಿ ವಿಗ್ರಹವನ್ನ ಒಡಿಬೇಕು ಅಂತ ಇಲ್ಲಿ ಬಂದು ವಿಗ್ರಹವನ್ನೆಲ್ಲ ತುಂಡು ಮಾಡಿಬಿಟ್ಟಿದ್ದಾರೆ. ಮುಖ, ಕೈ, ಕಾಲೆಲ್ಲ ಒಡೆದು ಬಿಟ್ಟಿದ್ದಾರೆ. ಒಡೆದು ಕಲ್ಲು ದಪ್ಪ ಇದೆ, ಅವಯವಗಳೆಲ್ಲ ಒಡೆದಿದ್ದಾರೆ. ಒಡೆದ ಅವಯವಗಳನ್ನೆಲ್ಲ ಒಯ್ದು ಪುಷ್ಕರಣಿಯಲ್ಲಿ ಎಸೆದಿದ್ದಾರೆ. ಹೊರಗಡೆ ಪುಷ್ಕರಣಿ ಇದೆ, ಅಲ್ಲಿ ಎಸೆದು ಅವರೆಲ್ಲರೂ ಮೇಲಗಡೆ ಬರೋದ್ರೊಳಗೆ ಎಲ್ಲ ರಕ್ತಕಾರಿ ಸತ್ತು ಬಿದ್ದಿದ್ದಾರೆ ಕೆಳಗಡೆ, ಯಾರೂ ಬದುಕಿಲ್ಲ.
ಓಕೆ ಓಕೆ
ಮರುದಿವಸ ಅರ್ಚಕರು ಬಂದು ನೋಡ್ತಾರೆ, ವಿಗ್ರಹ ಭಿನ್ನ ಆಗಿದೆ, ಎಲ್ಲರೂ ಸತ್ತು ಬಿದ್ದಿದ್ದಾರೆ, ಏನ್ ಮಾಡೋದು ಅಂತ ತಿಳ್ಕೊಂಡು ಅದನ್ನೆಲ್ಲ ತೆಗೆಸಿ ಕ್ಲೀನ್ ಮಾಡಿಸಿ ಗುಡಿನೆಲ್ಲ ತೊಳಿಸಿ ಭಿನ್ನ ಆದ ವಿಗ್ರಹಕ್ಕೆ ಪೂಜೆ ಮಾಡಬಾರದು ಅಂತೇಳಿ ಆವತ್ತಿನ ದಿವಸ ಹೊಸ್ತಲಿಗೆ ಪೂಜೆ ಮಾಡಿದ್ದಾರೆ. ಹೊಸ್ತಲಿಗೆ ಪೂಜೆ ಮಾಡಿ ಅಲ್ಲೇ ನೈವೇದ್ಯ ಅದು ಮಾಡಿ, ಕಾಯಿ ನೈವೇದ್ಯ ಅದು ಮಾಡಿಕೊಂಡು ಹೋಗಿದ್ದಾರೆ. ಹೋಗಿ ಮರುದಿವಸ ರಾಜನಿಗೆ ತಿಳಿಸಿದ್ದಾರೆ, ಇಲ್ಲ ಇನ್ನೊಂದು ಪ್ರಾಣದೇವರ ವಿಗ್ರಹವನ್ನು ಕೆತ್ತಿಸಿ ಒಳಗಡೆ ಇಡೋಣ, ಅದಕ್ಕೆ ಪೂಜೆ ಮಾಡೋಣ, ಗುಡಿ ಮಾತ್ರ ಮುಚ್ಚೋದು ಬೇಡ, ವಿಗ್ರಹ ಇಲ್ಲ ಅಂತೇಳಿ ಮುಚ್ಚೋದು ಬೇಡ ಅಂತ. ಆಲ್ರೆಡಿ ಗರ್ಭಗುಡಿ ಆಗಿರೋ ದೇವಸ್ಥಾನದಲ್ಲಿ ವಿಗ್ರಹ ಇಡಬೇಕು ಅಂದ್ರೆ ಗರ್ಭಗುಡಿ ಬಾಗಿಲಕ್ಕಿಂತಲೂ ಸಣ್ಣ ವಿಗ್ರಹನೇ ಇಡಬೇಕು, ದೊಡ್ಡ ವಿಗ್ರಹ ಒಳಗೆ ಇಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಗರ್ಭಗುಡಿಯ ಬಾಗಿಲಕ್ಕಿಂತಲೂ ಸಣ್ಣ ವಿಗ್ರಹವನ್ನೇ ಕೆತ್ತನೆ ಮಾಡಿ ಅದಕ್ಕೆ ಅಧಿವಾಸಾದಿಗಳನ್ನು ಮಾಡಿ ಒಳಗಡೆ ಇಡ್ಲಿಕ್ಕೆ ಹೋಯ್ತಾರೆ. ಅದು ಒಳಗೆ ಹೋಗಲಾರದಂತೆ ದೊಡ್ಡದಾಗಿ ಬಿಟ್ಟಿದೆ. ಅದೇ ಪ್ರತಿಮೆ ಇದು, ಒಳಗಡೆ ಹೋಗಲಾರ ದೊಡ್ಡದಾಗಿರೋದು. ಅದನ್ನು ಇಲ್ಲಿ ಹೊರಗಡೆ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಮತ್ತೆ ಇಲ್ಲೇ ಪೂಜೆ ಮಾಡ್ಕೊಂಡ್ಬಿಟ್ಟು ಹೊರಗೆ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ಕೊಂಡ್ಬಿಟ್ಟು ಮನೆಗೆ ಹೋಗಿದ್ದಾರೆ. ರಾತ್ರಿ ಸ್ವಪ್ನದಲ್ಲಿ ವಾಯುದೇವರು ಕಾಣಿಸಿಕೊಂಡು, ನಿಮ್ಮ ಮಕ್ಕಳು ಎಲ್ಲಾದ್ರೂ ಕೆಳಗೆ ಬಿದ್ದು ಕಾಲೋ ಕೈಯೋ ಮುರ್ಕೊಳ್ತಾರೆ, ಅವನ್ನ ಕರ್ಕೊಂಬರ್ತಿರೋ ಮನೆಗೆ, ಕಾಲು ಮುರಿದಂತ ಅಲ್ಲೇ ಬಿಟ್ಬಿಡ್ತಿರೋ ಅವನನ್ನ ಅಂತಂದು ಹೇಳಿ ಪ್ರಶ್ನೆ ಮಾಡಿದ. ಅದಕ್ಕೆಲ್ಲ ಸ್ವಾಮಿ ತಪ್ಪಾಯ್ತು, ಕ್ಷಮಾ ಮಾಡಬೇಕು. ಇಲ್ಲ, ನಂದೇ ವಿಗ್ರಹ ಕೆತ್ತನೆ ಮಾಡ್ರಿ, ಆದರೆ ನಾನು ಒಡೆದ ಅವಯವಗಳು ಎಲ್ಲಿ ಹೋದವು ಏನು ಏನು ವಿಚಾರ ಮಾಡಲಿಲ್ಲ, ಪ್ರಾರ್ಥನೆ ಮಾಡಲಿಲ್ಲ. ನನಗೆ ಉದ್ಭವ ವಿಗ್ರಹ ನಾನು ಪ್ರತಿಷ್ಠಾಪನೆ ಮಾಡಿದ ವಿಗ್ರಹ ಭಿನ್ನ ಆದ್ರೆ ಅದು ಶಾಸ್ತ್ರದಲ್ಲಿ ಹೇಳಿದೆ ಭಿನ್ನ ಆದ ವಿಗ್ರಹಕ್ಕೆ ಪೂಜೆ ಮಾಡಬೇಡ ಅಂತೇಳಿ. ನಾನು ಉದ್ಭವ ವಿಗ್ರಹ, ಹಾಗಾಗಿ ಅದು ನನಗೆ ಅನ್ವಯ ಆಗೋದಿಲ್ಲ. ನನ್ನ ಅವಯವ ಎಲ್ಲ ಪುಷ್ಕರಣಿಯಲ್ಲಿ ಎಸೆದಿದ್ದಾರೆ, ತಂದು ಒಳಗಡೆ ಇಟ್ಟು 41 ದಿವಸ ಬಾಗಿಲ ಮುಚ್ಚಿದೆ. 41 ದಿವಸ ನನ್ನ ಸನ್ನಿಧಾನ ಪ್ರಾಕಾರದ ಹಿಂಭಾಗದಲ್ಲಿ ಇರ್ತದೆ. ನೀವು ಹೀಗೆ ಪ್ರದಕ್ಷಿಣೆ ಹಾಕಬೇಕಾದ್ರೆ ಹಿಂದ್ಗಡೆ ಎಣ್ಣೆ ಹಚ್ಚಿದ ಪ್ಲೇಸ್ ಕಾಣಿಸ್ತದೆ ಗೋಡೆಗೆ. 41 ದಿನಗಳ ಕಾಲ ಅಲ್ಲಿ ನಾನು ಇರ್ತೀನಿ, ಅಲ್ಲಿ ಪೂಜೆ ಮಾಡಿ. 42ನೇ ದಿವಸ ಬಾಗಿಲ ತೆಗಿರಿ, ಮತ್ತೆ ಮೊದಲಿನ ಥರ ನಿಮಗೆ ದರ್ಶನ ಕೊಡ್ತೀನಿ ಅಂತ.
ಅವರು ಆ ರಾಜನಿಗೆ ಹೇಳಿ ಆ ಬಾವಿಯಲ್ಲಿ ಇರ್ತಕ್ಕಂಥ ನೀರೆಲ್ಲ ತೆಗೆಸಿ ಕೆಸರಿನಲ್ಲಿ ಬಿದ್ದಿರ್ತಕ್ಕಂಥ ಎಲ್ಲ ಅವಯವಗಳೆಲ್ಲ ಹುಡುಕಿ ತಂದು ಒಳಗಡೆ ಇಟ್ಟು 41 ದಿವಸ ಡೋರ್ ಲಾಕ್ ಮಾಡಿದ್ದಾರೆ. ಆ 41 ದಿನಗಳ ಕಾಲ ಹಾಲು, ಅನ್ನ, ನೀರು ಇವು ಮಾತ್ರ ನೈವೇದ್ಯ ಮಾಡಬೇಕು. ಆ ಮೂರು ಮಾತ್ರ ಸ್ವೀಕಾರ ಮಾಡಬೇಕು ಅರ್ಚಕರು, ಬೇರೆ ಏನು ತಿನ್ನಬಾರ್ದು. ಹಾಲು, ಅನ್ನ, ನೀರು, ಉಪ್ಪು, ಖಾರ, ಮತ್ತೊಂದು ಮಗದೊಂದು ಏನೂ ಇಲ್ಲ. ಹಾಗೇ ನಿಯಮ ಮಾಡಿಕೊಂಡು ಪಾಲಿಸ್ಕೊಂಡು ಬಂದಿದ್ದಾರೆ. ಆ 42ನೇ ದಿವಸ ಬಾಗಿಲ ತೆಗಿಬೇಕು. ಆಗಿರ್ತಕ್ಕಂಥ ರಾಜ ಆ ಲಕ್ಷ್ಮಣಪ್ಪನ ವಂಶದಲ್ಲಿ ಬಂದಂಥವನೇ, ಅವನ ಹೆಸರು ಲಕ್ಷ್ಮಣಪ್ಪನೇ.
ಹ್ಮ್.
ಈಗ ಹೆಂಗ ಒಂದನೇ ಪುಲಕೇಶಿ, ಎರಡನೇ ಪುಲಕೇಶಿ ಅಂತ ಅಂತೀವಿ, ಹಂಗ ಅವನು ನಾಲ್ಕನೇ ಲಕ್ಷ್ಮಣಪ್ಪ.
ಹ್ಮ್. ಹ್ಮ್.
ಅವನಿಗೆ ಅವ ಬಂದಿದ್ದಾನೆ ಇಲ್ಲಿ, ಅವನಿಗೆ ಬೇಕಿದ್ದ ರಾಜರಿಗೆ ಕರೆಸಿದ್ದಾನೆ. ಆ ಒಂದು ಪವಾಡ ನೋಡಬೇಕು, ನಾವು ಎಲ್ಲ ಹತ್ಕೊಂಡದ್ದು ಪವಾಡ ನೋಡಬೇಕು ಅಂತ ತಿಳ್ಕೊಂಡು ಆ ರಾಜರು, ಅವನು ಭಟ್ರು, ಇವನು ಭಟ್ರು ಎಲ್ಲರೂ ಸಾಕಷ್ಟು ಜನ ಸೇರಿಬಿಟ್ಟಿದ್ದಾರೆ.
ಹ್ಮ್.
ಒಂದ್ 2-3 ದಿವಸ ಮೊದಲೇ ಬಂದು ಎಲ್ಲ ಬಿಡಾರ ಹೂಡಿದ್ದಾರೆ. ಯಾರ್ಯಾರು ಭಕ್ತರು ಬರ್ತಾರೆ ಅವ್ರಿಗೆಲ್ಲ ವ್ಯವಸ್ಥೆ ಮಾಡಬೇಕು ಅಂತ. ಇವರಿಗೆ ಸ್ವಲ್ಪ ಭಯ ಶುರುವಾಯ್ತು ಅರ್ಚಕರಿಗೆ. 41 ದಿವಸ ಅಂತ ಸ್ವಪ್ನದಲ್ಲಿ ಬಂದು ದೇವರು 40 ದಿವಸದವರೆಗೂ ಮತ್ತೆ ಸ್ವಪ್ನ ಕಂಡೇ ಇಲ್ಲ. ಅವ್ರು ಹೇಳಿದಂತೆ ಅವಯವ ಸಿಕ್ಕು, ಎಲ್ಲ ತಂದಿಟ್ವಿ, ಎಲ್ಲ ಆಯ್ತು.
ಹ್ಮ್.
ಇನ್ನೊಂದು 3 ದಿವಸನೋ 4 ದಿವಸ ಇರ್ಲಿಕ್ಕೆ ಆಯ್ತು, ಇನ್ನೊಂದು 4 ದಿವಸ ಆದ್ರೆ ಬಾಗಿಲು ತೆಗಿ ಅಂತ ಏನಾದ್ರು ಸ್ವಪ್ನ ಸೂಚನೆ ಆಗ್ಬೇಕಲ್ಲ.
ಹ್ಮ್.
ಅವನು ಅದೇ ಚಿಂತೆಯೊಳಗೆ ನಿದ್ದೆನೇ ಮಾಡಿಲ್ಲ. ಅವನು ನಿದ್ದೆ ಮಾಡಿದ್ರೆ ಸ್ವಪ್ನ ಬೀಳಬೇಕು, ಸ್ವಪ್ನದಾಗ ದೇವ್ರು ಮಾಡಿರ್ಬೇಕು. ಅದೇ ಚಿಂತೆಯೊಳಗೆ ಅವನು ನಿದ್ದೆನೇ ಮಾಡಿಲ್ಲ ಅವನು. ಅಯ್ಯೋ ಮತ್ತೆ ಇನ್ನೂ ಬರಲಿಲ್ಲ, ಮತ್ತೆ ಬರಲಿಲ್ಲ, ಮತ್ತೆ ಬರಲಿಲ್ಲ ಅಂತ ಎಚ್ಚರನೇ ಇದ್ದಾನೆ. ಕೊನೆಗೆ ಇನ್ನೂ ಒಂದು ದಿವಸ ಇರ್ಲಿಕ್ಕೆ ವಿಚಾರ ಮಾಡಿದಾನ. ಮತ್ತೆ ಸ್ವಪ್ನ 41 ದಿವಸ ಅಂತ ಬಿದ್ದಿತ್ತೋ ಅಥವಾ 101 ದಿವಸ ಅಂತ ಬಿದ್ದಿತ್ತೋ ಅಂತ ಕನ್ಫ್ಯೂಸ್ ಶುರುವಾಯ್ತು ಅವನು.
ಹ್ಮ್.
ಯಾಕಂದ್ರೆ ಕನಸು ನಮಗೆ ಬಿದ್ದದ್ದು ಬೆಳಗ್ಗೆ ಹೇಳೋದ್ರೊಳಗೆ ಸ್ಪಷ್ಟ ಇರಂಗಿಲ್ಲ ನಮಗೆ. ಆ ಕನಸು ಬಿದ್ದದ್ರೊಳಗೆ ಅರ್ಧ 50% 10% ನೆನಪಿರ್ತದಷ್ಟೇ, ಎಲ್ಲ ನೆನಪಿರೋದಿಲ್ಲ. ಅದಕ್ಕೆ ಏನು ಮಾಡಬೇಕು ಅಂತಂದೇಳಿ ಅವನು ವಿಚಾರ ಮಾಡಿದಾನೆ. 41ನೇ ದಿವಸ ಸಾಯಂಕಾಲವರೆಗೂ ಕಾಯೋಣ, ಸಾಯಂಕಾಲ ಸ್ವಲ್ಪ ದೇವರ ದರ್ಶನ ಮಾಡ್ಕೊಂಡ್ಬಿಡೋಣ. ಎಲ್ಲ ಕೂಡ್ಕೊಂಡಿತ್ತು ಅಂತಂದ್ರೇನೋ 42ನೇ ದಿವಸ ಬಾಗಿಲ ತೆಗಿಯೋಣ, ಇಲ್ಲ ಅಂದ್ರೆ ಮತ್ತೆ ಸ್ವಪ್ನ ಆಗ್ಯದ ಮತ್ತೆ 41 ದಿವಸ ಅಂತ ಹೇಳೋಣ ಅಂತ ಮುಂದಕ್ಕೆ ಹಾಕೋಣ ಅಂತ ಹಿಂಗೆ ವಿಚಾರ ಮಾಡ್ಕೊಂಡು, ಯಾಕಂದ್ರೆ ಮತ್ತೆ ಹೇಳ್ಬೇಕಲ್ಲ ದೇವರು.
ಹ್ಮ್.
ಆಯ್ತು ಅಂತೇಳಿ ಆ 41 ದಿವಸ ಸಾಯಂಕಾಲ ಎಲ್ಲರೂ ಬಿಡಾರ್ದಾಗ ಮಲಗಿದ್ದಾರೆ. ಸ್ವಲ್ಪ ಕತ್ತಲಾದ ಮೇಲೆ ಡ್ಯೂಟಿಗೆ ಹಿಡ್ಕೊಂಡು ಬಂದು ಡೋರ್ ತೆರೆದು ಸ್ವಲ್ಪ ದರ್ಶನ ಮಾಡ್ಕೊಂಡು ಎಲ್ಲ ಅವಯವ ಕೂಡ್ಕೊಂಡ್ಬಿಟ್ಟಿದ, ಒಡೆದ ಅವಯವಗಳೆಲ್ಲ ಕೂಡ್ಕೊಂಡ್ಬಿಟ್ಟಿದ. ಬಹಳ ಸಂತೋಷ ಆಗ್ಬಿಡ್ತು. ನಾಳೆಗೆ ಬಾಗಿಲ ತೆಗಿಲಿಕ್ಕೆ ಏನು ಅಡ್ಡಿ ಇಲ್ಲ. ಮರುದಿವಸ ಬೆಳಗ್ಗೆ ಎಲ್ಲರ ಸಮಕ್ಷಮದಲ್ಲಿ ಸೂರ್ಯೋದಯ ಕಾಲಕ್ಕೆ ಬಾಗಿಲು ತೆಗಿತಾರೆ. ಎಲ್ಲ ಅವಯವ ಕೂಡಿಕೊಂಡಿದೆ. ಹಣೆ ಮತ್ತು ಎದೆಯಿಂದ ರಕ್ತ ಬರ್ತಾ ಇದೆ ವಿಗ್ರಹಕ್ಕೆ.
ಹಾ.
ಅದು ಬಹಳ ಆಶ್ಚರ್ಯ ಆಯ್ತು ಎಲ್ಲರಿಗೂ. ಮತ್ತು ಏನಿದೆ ಅಪಶಕುನ ಅಂತ ಅನ್ಕೊಂಡ್ಬಿಟ್ರು. ಒಂದು ಬಾಗಿಲ ತೆಗೆದು ನೋಡಿದ್ದು ಒಂದು ತಪ್ಪು, ಇನ್ನೊಂದು ಏನ್ ಮಾಡಿದ್ರು, ಅದು ಎಲ್ಲ ಕೂಡಿಕೊಂಡದ ಅಂತ ಬಿಡಾರಕ್ಕೆ ಹೋಗಿ ಏನ್ ಬೇಕಾದ್ರೂ ತಿಂದ್ಬಿಟ್ಟಾರ. ಅವತ್ತು ಅಪಥ್ಯ ಆಗಿಬಿಟ್ರು, ಪಥ್ಯ ಅಪಥ್ಯ ಆಗಿಬಿಟ್ರು.
ಹಾ.
ಎರಡು ತಪ್ಪುಗಳಾದಕ್ಕೆ ಎರಡು ಪ್ರದೇಶ ಕೂಡಿಕೊಂಡಿಲ್ಲ. ಎಲ್ಲರೂ ಯಾಕೆ ಹೀಗಾಯ್ತು, ಯಾಕೆ ಹೀಗಾಯ್ತು ಅಂತಂದಾಗ ನಾವು ತಮ್ಮ ತಪ್ಪು ತಾವು ಒಪ್ಕೊಂಡ್ರು.
ಇಲ್ಲ, ನನಗೆ ಸ್ವಪ್ನ ಆಗಿದ್ದು 41 ದಿವಸನೇ, ಮತ್ತು ಮತ್ತೆ ಏನು ಸ್ವಪ್ನದಲ್ಲಿ ಕಾಣಲಿಲ್ಲ, ಹಾಗಾಗಿ ನಾನು ಒಂದು ದಿವಸ ಮೊದಲೇ ಬಿಫೋರ್ ನೋಡಿಬಿಟ್ಟಿದ್ದೀನಿ, ಎಲ್ಲ ಕೂಡ್ಕೊಂಡ್ಬಿಟ್ಟಿದೆ ಅಂತ ತಿಳ್ಕೊಂಡು ನಾನು ಅಪಥ್ಯ ಮಾಡಿದ್ದೀನಿ, ಹಾಗಾಗಿ ಹೀಗಾಗಿರಬೇಕು. ನನಗೆ ದೇವರೊಂದು ಅವಕಾಶ ಕೊಟ್ಟಿದ್ದ ನಾನು ಉದ್ಧಾರ ಆಗಲಿಕ್ಕೆ, ಆ ಅವಕಾಶ ಹಾಳು ಮಾಡ್ಕೊಂಡು ನಾನು ಇದ್ರೇನು ಸತ್ರೇನು ಅಂತ ತಿಳ್ಕೊಂಡು ಕಲ್ಲು ಕಟ್ಟಿಕೊಂಡು ನದಿಯಲ್ಲಿ ಜಿಗ್ಲಿಕ್ಕೆ ಹೊರಟಿದ್ದ ನಾನು. ಅತ್ತ ಅಶರೀರವಾಣಿ ಆಯಿತು, ಏ ಇಲ್ಲ ಹಾಗೇನು ಮಾಡ್ಲಿಕ್ಕೆ ಹೋಗಬೇಡ, ಮುಂದೆ ಬರ್ತಕ್ಕಂಥ ಜನರಲ್ಲಿ ವಿಶ್ವಾಸ ಕಮ್ಮಿ, ಪವಾಡ ಇದ್ದಲ್ಲೇ ನಂಬುತ್ತಾರ, ಒಂದು ತಮ್ಮ ಅನುಭವಕ್ಕೆ ಬಂದರೆ ಮಾತ್ರ ನಂಬುತ್ತಾರೆ ದೇವನನ್ನ, ಒಬ್ಬರು ಹೇಳಿದರೆ ನಂಬೋದಿಲ್ಲ. ಕಲಿಯುಗದಲ್ಲಿ ನಿಯಮನೇ ಹಾಗೆ, ಕಲಿಯುಗದಲ್ಲಿ ಬಂದರೆ ಕಲಿ ಪ್ರಭಾವನೆ ಜಾಸ್ತಿ. ತಮ್ಮ ಅನುಭವಕ್ಕೆ ಬಂದು ತಾವು ಅದನ್ನು ಅನುಭವಿಸಿದಾಗಲೇ ದೇವರನ್ನ ಜಾಸ್ತಿ ನಂಬೋದು. ಅದಕ್ಕಾಗಿ ಇಷ್ಟೆಲ್ಲ ನಾನೇ ನಡೆಸಿದ್ದೀನಿ. ಎದೆಯಲ್ಲಿ ನಾರಸಿಂಹ ಸಾಲಿಗ್ರಾಮ ಇಡ್ರಿ, ಹಣೆಯಲ್ಲಿ ವಾಸುದೇವ ಶಾಲಿಗ್ರಾಮ ಇಡ್ರಿ, ಆ ಬರ್ತಕ್ಕಂಥ ನೆತ್ತರು ನಿಂತು ಬಿಡ್ತದೆ. ಮತ್ತೆ ಅದನ್ನು ಕಂಡಾಗ ನಾನು ಭಿನ್ನ ಆಗಿದ್ದೆ, ಕೂಡಿಕೊಂಡಿದ್ದೆ ಅಂತಕ್ಕಂಥ ಮಹಿಮೆ ಎಲ್ಲರಿಗೂ ಗೊತ್ತಾಗ್ತದೆ. ಆ ಮಹಿಮೆಯನ್ನು ಯಾರು ಉಪಾಸನೆ ಮಾಡ್ತಾರೆ ಅವರಿಗೆ ನಾನು ಅನುಗ್ರಹ ಮಾಡ್ತೇನೆ ಅಂತ ಇಷ್ಟು ಹೇಳಿ, ಇನ್ನು ಮೇಲಿಂದ ಹನುಮಂತ ದೇವರ ವಿಗ್ರಹ ಆದರೆ ಆ ಅವಯವಗಳೆಲ್ಲ ಭಿನ್ನ ಆಗಿ ಮತ್ತೆ ಕೂಡಿದ್ದರಿಂದ ಎರಡನೇ ಅವತಾರದಿಂದ ನನ್ನನ್ನು ಉಪಾಸನೆ ಮಾಡ್ರಿ. ನನ್ನ ಎರಡನೇ ಅವತಾರ ಭೀಮಸೇನ, ಹಾಗಾಗಿ ಬಲಭೀಮ ಅಂತೇಳಿ ಉಪಾಸನೆ ಮಾಡ್ರಿ. ಆಮೇಲೆ ಎಡಗೈಯಲ್ಲಿ ಸೌಗಂಧಿಕ ಪುಷ್ಪ ಉಂಟು, ಈ ಹನುಮಂತ ದೇವರ ಕೈಯೊಳಗಿಲ್ಲಿ ಕೆಳ ಕೈಯಾಗ ನೋಡಿ, ಆ ಥರ ಕೈಯಲ್ಲಿ ಗದ ಇಲ್ಲ, ಪುಷ್ಪ ಉಂಟು. ಆ ಪುಷ್ಪ ಇರೋದ್ರಿಂದ ಕೂಡ ಭೀಮಸೇನ ದೇವರು ಅಂತ ಕರಿಬೇಕು, ಬಲಭೀಮ ಅಂತೇಳಿ ಕರಿಬೇಕು ಅಂತ ಸೂಚನೆ ಆದ್ದರಿಂದ ಆವತ್ತಿನಿಂದ ಹನುಮಂತ ದೇವರ ವಿಗ್ರಹ ಇದ್ರು ಬಲಭೀಮ ಬಲಭೀಮ ಅಂತ ಹೇಳಿ ಕರ್ಕೊಂಡ್ಬರ್ತಿದ್ದಾರೆ. ಉಳಿದೆಲ್ಲ ಕೂಡ್ಕೊಂಡ್ಬಿಟ್ಟದೆ. ಎದೆಯಲ್ಲಿ ಶಾಲಿಗ್ರಾಮ ಇವತ್ತು ಕಾಣಿಸ್ತದೆ ನೋಡಿ. ಎದೆಯಲ್ಲಿ ಮಧ್ಯದಲ್ಲಿ ನಾರಸಿಂಹ ಸಾಲಿಗ್ರಾಮ, ಹಣೆಯಲ್ಲಿ ಅಕ್ಷಂತೆ ಹಚ್ಚಿವಿ, ಅಲ್ಲಿ ಕೆಂಪು ಕಿರೀಟ ತುದಿಗೆ ಅಕ್ಷಂತೆ ತೊಳೆದಾಗ ಆ ಸಾಲಿಗ್ರಾಮ ಕಾಣ್ತದೆ. ಇದು ಅಂತೂ ನೇರವಾಗಿ ಕಾಣ್ತದೆ. ಅವೆರಡೂ ದೇವರಿಗೆ ಅಟ್ಯಾಚ್ ಆಗಿಬಿಟ್ಟು ಅಷ್ಟು ಮೂಲ ಇತಿಹಾಸ. ಶ್ರೀಕೃಷ್ಣ ಅರ್ಪಣಮಸ್ತು.
ಬಹಳ ಚೆನ್ನಾಗಿದೆ.
ಇನ್ನೊಂದು ವಿಶೇಷ ಏನು ಅಂದರೆ, ಮಧ್ವರಾಯರ ಅವತಾರ ಆಗಿದ್ದು 800 ವರ್ಷದ ಕೆಳಗಡೆ. ಇಲ್ಲಿ ದೇವಸ್ಥಾನ ನಿರ್ಮಾಣ ಆಗಿದ್ದು, ದೇವರು ಬಂದದ್ದು 5000 ವರ್ಷದ ಕೆಳಗಡೆ, ದೇವಸ್ಥಾನ ನಿರ್ಮಾಣ ಆಗಿದ್ದು 1200 ವರ್ಷದ ಕೆಳಗಡೆ. ಆ 1200 ವರ್ಷದಿಂದಲೂ ಕೂಡ ಮಾಧ್ವ ಸಂಪ್ರದಾಯದಂತೆ ಪೂಜೆ ನಡ್ಕೊಂಡು ಬಂದ. ಅಂದ್ರೆ ಮಧ್ವರಾಯಕ್ಕಿಂತಲೂ ಪೂರ್ವದಿಂದ 400 ವರ್ಷ ಪೂರ್ವದಿಂದಲೂ ಕೂಡ ಮಧ್ವ ಸಂಪ್ರದಾಯದಂತೆ ಪೂಜೆ ನಡ್ಕೊಂಡು ಬಂದಿರತಕ್ಕಂಥ ಪ್ರಪಂಚದ ಏಕೈಕ ದೇವಸ್ಥಾನ. ನಮ್ಮ ಭಾರತ ದೇಶದ ಅನ್ಬೋದು, ಪ್ರಪಂಚದ ಅನ್ಬೋದು. ನಮ್ಮ ಭಾರತ ದೇಶದಲ್ಲಿ ಆಮೇಲೆ ವ್ಯಾಸರಾಯ ಪ್ರತಿಷ್ಠಾಪನೆ ಮಾಡಿದ್ರೆ ನಮ್ಮ ಮಾತೃ ಸಂಪ್ರದಾಯ ಉಂಟು. ಆದರೆ ಮಧ್ವರಾಯಕ್ಕಿಂತಲೂ ಪೂರ್ವದ ಮೊದಲಿನ ದೇವಸ್ಥಾನ ಮಾತೃ ಸಂಪ್ರದಾಯ ಅಂತ ಇರೋದಂದ್ರೆ ಇದೊಂದೇ ದೇವಸ್ಥಾನ, ಅದು ವಿಶೇಷ.
ಇದು ವನ ಅಲ್ಲ, ಇದೆಲ್ಲ ಫಾರೆಸ್ಟ್.
Forest, forest.
Forest.
Forest.